ನಮಸ್ಕಾರ ವೀಕ್ಷಕರೇ, ಇದು ನಾನು ಇಂದು ಚೌಡದಾನಪುರ ನಿಸರ್ನ ಅಂಬಿಗರ ಚೌಡಯ್ಯನವರ ಒಂದು ಸ್ಥಳವಾದ ಚೌಡದಾನಪುರಕ್ಕೆ ಬಂದಿದ್ದೇನೆ. ಇಲ್ಲಿ ನಿಮಗೆ ಚೋಳರ ಕಾಲದ ಒಂದು ಭವ್ಯವಾದ ಹಾಗೂ ಈಗ ಸದ್ಯದ ಮಟ್ಟಿಗೆ ಒಂದು ಭಗ್ನಾವಸ್ಥೆ ಸ್ಥಿತಿಯಲ್ಲಿರುವ ಒಂದು ದೇವಾಲಯಗಳ ಪರಿಚಯ ಮಾಡ್ತಿದ್ದೇನೆ. ನಿಮ್ಗೆ ಕಾಣ್ತಿರಬಹುದು, 4, 8, 8, 8, 16 ಕಂಬಗಳ ಒಂದು ದೇವಾಲಯವಿದು. ನೀವು ನೋಡ್ತಿರಬಹುದು, ಒಂದು ಸುಂದರವಾದ ಮಂಟಪವಿದೆ. ಒಂದು ಅತಿ ಸೂಕ್ಷ್ಮ ಒಂದು ರಂಗಮಂಟಪ ಇದಾಗಿದೆ. ನೀವು ನೋಡ್ತಿರಬಹುದು, ತುಂಬ ಚೆನ್ನಾಗಿ ಇಲ್ಲಿ ಒಂದು ರಂಗಮಂಟಪವನ್ನು ನಿರ್ಮಿಸಿದ್ದಾರೆ. ಅದರಂತೆ ವಿಶಾಲವಾದ ದೇವಾಲಯಗಳನ್ನು ನೋಡ್ತಾ ಹೋದಾಗ ನಾವೀಗ ನಮಗೆ ಕಣ್ಣಿಗೆ ಕಾಣ್ತಾ ಇರೋದು ದೇವಾಲಯಗಳ ಚಾರಣ. ಮತ್ತು ಇಲ್ಲಿ ನಾವು ಕಾಣ್ತಿದ್ದೀವಿ ಗಜಲಕ್ಷ್ಮಿ, ನಮ್ಮ ಕಲಚೂರಿ ರಾಜ್ಯ ಮನೆತನದವರು ಸಂಬಂಧಿಸಿದಂತಹ ಗಜಲಕ್ಷ್ಮಿಯ ಒಂದು ವಿಗ್ರಹವನ್ನು ನಾವಿಲ್ಲಿ ಕಾಣಬಹುದು. ಅದೇ ರೀತಿಯಾಗಿ ಶಿಲಾ ಬಾಲಕಿಯರು ಮತ್ತು ನಿಮಗೆ ಬಾಗಿಲಿನ ತೋಳಿನಲ್ಲಿ ಒಂದು ಸೂಕ್ಷ್ಮ ಕೆತ್ತನೆಗಳ ಒಂದು ಶಿಲಾಶಾಸನವಿದೆ. ಈಗ ಗರ್ಭಗುಡಿಯನ್ನು ಪ್ರವೇಶಿಸೋಣ. ಅದರಂತೆ ನಾವು ಒಳಗೆ ಹೋಗ್ತಾ ಇರೋದು ಈಗ ಎರಡನೇ ರಂಗಮಂಟಪ. ಇಲ್ಲಿ ನೀವು ಕಾಣಬಹುದು 4 ಒಂದು ಕಂಬಗಳುಳ್ಳ ಒಂದು ರಂಗಮಂಟಪ ಇದು. ಇಲ್ಲಿ ನೋಡಬಹುದು, ಇಲ್ಲಿ ಹಲವಾರು ದೇವಾಲಯಗಳನ್ನು ಇಲ್ಲಿ ಪೂಜಿಸಲಾಗಿದೆ. ಇಲ್ಲಿ ನೋಡಬಹುದು, ಇದು ರಂಗಮಂಟಪ. ನೀವು ಮೇಲ್ಗಡೆ ನೋಡಬಹುದು, ಇದು ರಂಗಮಂಟಪ. ಅದರಂತೆ ನಮಗೆ ಇಲ್ಲೇನು ಕಾಣುತ್ತೆ ಅಂದರೆ ಒಂದು ದ್ವಾರ ಬಾಗಿಲು ಕಾಣುತ್ತೆ ಇಲ್ಲಿ.
GPS signal lost.
ಈ ದ್ವಾರ ಮುಖಾಂತರನೇ ನಾವು ದೇವರ ದರ್ಶನ ಮಾಡಬಹುದು. ಇಲ್ಲಿ ಸಹ ನಮಗೆ ಗಜಲಕ್ಷ್ಮಿ ಫೋಟೋ ಸಿಗುತ್ತೆ, ವಿಗ್ರಹ ಸಿಗುತ್ತೆ. ಅದರಂತೆ ಇಲ್ಲಿ ಒಂದು ವಿಷ್ಣುವಿನ ಆಕೃತಿಯನ್ನು ಹೋಲುವಂತಹ ಒಂದು ಶಿಲಾ ವಿಗ್ರಹವಿದೆ. ಅದರಂತೆಯೇ ಇಲ್ಲಿ ಸಹ ಗದೆ ಮತ್ತು ಶಂಖಚಕ್ರವಾಗಿರುವಂತಹ ಮೂರ್ತಿ ನಮಗೆ ಕಾಣುತ್ತೆ. ಇಲ್ಲಿ ನೋಡ್ಬೋದು ನೀವು, ವಿಗ್ರಹ ಬಾಗಿಲ ತೋಳಿನ ಮೇಲೆ ಗಜಲಕ್ಷ್ಮಿ ತರ ಕಾಣ್ತಿದೆ. ಇಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ಇದು ಶೈವ ದೇವಾಲಯ ಅಂತ ಹೇಳ್ಬೋದು. ಆದರೆ ಇಲ್ಲಿ ಯಾವುದೇ ಥರನಾದಂತಹ ನಮಗೆ ಕುರುಹುಗಳು ಕಾಣ್ತಾ ಇಲ್ಲ. ಈಗ ನೋಡಬಹುದು, ಇಲ್ಲಿ ಒಂದು ಸೂಕ್ಷ್ಮವಾದ, ಅತಿ ಸೂಕ್ಷ್ಮವಾದಂತಹ ಕೆತ್ತನೆ ಇಲ್ಲಿ ಮಾಡಿದ್ದಾರೆ. ನೋಡ್ಬೋದು ಗಣೇಶನ ವಿಗ್ರಹ ಹೇಗಿದೆ ಅಂತ. ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ ಗಣೇಶನ ವಿಗ್ರಹ. ಆದರೆ ಏನು ಮಾಡೋದು, ಅದು ಸುಶಾತ್. ನೋಡಿ, ಇನ್ನೊಂದು ನಿಮಗೆ ಚಿತ್ರವನ್ನು ತೋರಿಸ್ತೇನೆ. ಚೆನ್ನಾಗಿದೆ, ಮಸ್ತ್ ಇದೆ ಇದು, ಏನೋ ಅಂತಲ್ಲ ಚಿತ್ರ. ನೀವು ನೋಡಿ, ಇಲ್ಲಿ ಕಾಣ್ತಿದೆ ನೋಡಿ, ಅತಿ ಸುಂದರವಾದಂತಹ ಚಿತ್ರ. ಒಂದು ಏನಪ್ಪ ಅಂದರೆ ಯಾವ ರೀತಿ ನೃತ್ಯವನ್ನು ಮಾಡ್ತಿರ್ತಾರೆ ಆ ಧ್ವನಿಗೆ ಅಂತ ತಂಬೂರಿ, ಆಮೇಲೆ ದಮಡಿ ಸಹಿತ ವೀಣೆ, ಅದು ಕೈಯಲ್ಲಿ ಬರ್ಸ್ತಿರ್ತಾರಲ್ಲ ಆ ಥರ ಅಂತಹ ನೀವು ಕಾಣ್ತಿರ್ಬೋದು. ಈತನ ವ್ಯಕ್ತಿಯ ಮುಖಭಾವ ಎಷ್ಟು ಆಳವಾಗಿದೆ ನೋಡಿ. ಈತನ ಕೈಲಿರುವಂತಹ ಆ ನಾದವನ್ನು ನೋಡಿ, ಇವರ ಕೈಯಲ್ಲಿರುವಂತಹ ಇದು ನೋಡಿ, ತುಂಬ ಸೂಕ್ಷ್ಮವಾದಂತಹ ಒಂದು ಕೆತ್ತನೆಯನ್ನು ಈ ಕಂಬದಲ್ಲಿ ಕೆತ್ತಲಾಗಿದೆ. ಸುತ್ತಲೂ ಅದೇನೋ ಹಾವಿನ ಪರಿ ಇದೆ, ಬಂದು ಹೋಗಿದೆ ಅಂತ ಕಾಣುತ್ತೆ. ನಿಮ್ಗೆ ಕಾಣ್ತಿರ್ಬೋದು, ಇಲ್ಲಿ ಹಾವು ಬಂದು ಹೋಗಿದೆ. ಅತಿ ಸೂಕ್ಷ್ಮವಾದ ಕೆತ್ತನೆ ನೋಡಿ, ಇಲ್ಲಿ ಈ ಥರ ಕೆತ್ತನೆ ಇದೆ. ಅದೇ ರೀತಿಯಾಗಿ ನಮಗೆ ಇನ್ನೊಂದು ಮನಸ್ಸಿಗೆ ನೋವಾಗುವಂತಹದ್ದು ಏನಪ್ಪ ಅಂತಂದರೆ, ಅತಿ ಸೂಕ್ಷ್ಮವಾದ ಒಂದು ಕೆತ್ತನೆ ಏನಾಗಪ್ಪ ಅಂತಂದರೆ, ಇಲ್ಲಿ ನಿಧಿಗಳರು ತಾಯಿ ಈ ಯಾರಂದರೆ ನಿಮ್ಗೆ ಹೇಳ್ಬೋದು, ತಾಯಿ ಪಾರ್ವತಿ ದೇವಿಯ ತರಹ ವಿಗ್ರಹ ಕಾಣ್ತಿದೆ. ಆದರೆ ಏನು ಮಾಡ್ತೀರಾ, ಅದು ಅದೃಷ್ಟವಶಾತ್ ಇಲ್ಲಿ ನಿಧಿಗಳರು ಹಾಳು ಮಾಡಿದ್ದಾರೆ. ನಿಮಗೆ ಕಾಣ್ತಿರಬಹುದು, ಇಲ್ಲಿ ಆಂಜನೇಯ ಕಾಣ್ತಿದ್ದಾನೆ, ನೋಡ್ಬೋದು, ಭಕ್ತಿ ಮಾಡ್ತಿದ್ದಾನೆ. ಇಲ್ಲಿ ನಿಮಗೆ ವಿಷ್ಣುವಿನ ಇನ್ನೊಂದು ಗದಾಚಕ್ರಧಾರಿಯಾದಂಥ ವಿಷ್ಣು ನಿಮಗೆ ಕಾಣ್ತಿರ್ತಾನೆ. ಅಲ್ಲಿ ಸಹ ವಿಷ್ಣು ಕಾಣ್ತಿದ್ದಾನೆ. ನಿಮಗೆ ಮೇಲ್ಗಡೆ ಗಜಲಕ್ಷ್ಮಿ ಕಾಣ್ತಿದ್ದಾರೆ. ಇನ್ನೊಂದು ವಿಶೇಷ ಅಂತಂದರೆ, ಒಳಗಿರುವಂಥ ಅಪರೂಪದಲ್ಲಿ ಅಪರೂಪವಾದಂತಹ ಒಂದು ವಿಗ್ರಹ, ಅದೇ ನರಸಿಂಹಸ್ವಾಮಿ ವಿಗ್ರಹ. ಇಂತಹ ವಿಗ್ರಹವನ್ನು ನಾವು ಕರ್ನಾಟಕದ ಬಹಳ ಅತಿ ವಿರಳ ಸ್ಥಳದಲ್ಲಿ ನಾವು ನೋಡಬಹುದು. ಅಂತಹ ವಿಗ್ರಹವನ್ನು ನಿಧಿಗಳರು ಹಾಳು ಮಾಡಿದ್ದು ಬಹಳ ಖೇದ.